Hi all, welcome back to my YouTube channel. ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ ಹಯಗ್ರೀವ ಮಂತ್ರ ಸ್ಮರಣೆ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವ ವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಈ ಮಂತ್ರದೊಂದಿಗೆ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ಹಯಗ್ರೀವ ಮಂತ್ರ ಹೇಳೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತುಂಬಾನೇ ಉತ್ತಮ ಫಲ ಸಿಗತ್ತೆ. ಈ ಮಂತ್ರವನ್ನ 3 ಬಾರಿ ಹೇಳ್ಬೋದು, 1 ಬಾರಿ ಹೇಳ್ಬೋದು, 21 ಬಾರಿ ಹೇಳ್ಬೋದು. ಹಾಗೆ ಮಕ್ಕಳ ಪರವಾಗಿ ತಂದೆ ತಾಯಿ ಕೂಡ ಮಕ್ಕಳ ಹೆಸರನ್ನ ಹೇಳಿ 108 ಬಾರಿ ದಿನಕ್ಕೆ ಜಪಿಸಬಹುದು. ಈ ಮಂತ್ರವನ್ನು ಹೇಳೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸ ತುಂಬಾನೇ ಚೆನ್ನಾಗಾಗುತ್ತೆ. ಹಾಗೆ ಈ ಮಂತ್ರವನ್ನು ಹೇಳ್ಬೇಕಿದ್ರೆ ನಾನ್ ವೆಜ್ ಸೇವನೆ ಮಾಡೋ ಹಾಗಿಲ್ಲ. ಹಾಗೆ ಹಯಗ್ರೀವ ಅಂತ ಅಂದ್ರೆ ವಿಷ್ಣುವಿನ ಮತ್ತೊಂದು ರೂಪ, ಅವತಾರ ಅಂತ ಹೇಳ್ಬೋದು. ಹಾಗೆ ಈ ಮಂತ್ರವನ್ನ ನಾವು ಸ್ಕೂಲ್ಗೆ ಹೋಗಕ್ ಮುಂಚೆ ಕೂಡ ಮಕ್ಕಳ ಬಾಯಲ್ಲಿ ಹೇಳಿಸ್ಬೋದು, ಮಲ್ಕೊಳಕ್ ಮುಂಚೆ ಹೇಳಿಸ್ಬೋದು, ಓದ್ ಕೂತ್ಕೊಳ್ಳೋ ಟೈಮಲ್ಲಿ ಹೇಳಿಸ್ಬೋದು, ಈ ತರ. ಹಾಗೆ ಈ ಮಂತ್ರ ನಮ್ಮ ಬಾಯಲ್ಲಿ ಹೊರಳೋದ್ರಿಂದ, ನಮ್ಮ ಮಂತ್ರ ಹೇಳುವಾಗ ನಮ್ಮ ನಾಲಿಗೆ ಹೊರಳುತ್ತಲ್ಲ, ಹಾಗೆ ಹೊರಳೋದ್ರಿಂದ ಸೈಂಟಿಫಿಕ್ ರೀಸನ್ ಪ್ರಕಾರ ಇದು ಅದ್ಭುತವಾದ ಜ್ಞಾನಾರ್ಜನೆ ದೇಹಕ್ಕಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಮಕ್ಕಳಲ್ಲಿ ವಿದ್ಯಾಭ್ಯಾಸಕ್ಕೆ ಪ್ರಗತಿ ಕಾಣ್ತಾರೆ. ಇದು 100% ಟ್ರೂ. ಹಾಗೆ ನಿಮ್ಮ ಮಕ್ಕಳ ಉತ್ತಮ ವಿದ್ಯಾಭ್ಯಾಸದ ಫಲಕ್ಕೋಸ್ಕರ ಈ ಮಂತ್ರವನ್ನ ನಾವು ಪಠಣೆ ಮಾಡೋಣ, ಮಕ್ಕಳ ಕೈಲಿ ಕೂಡ ಹೇಳ್ಸೋಣ. ಇದರ ಫಲವನ್ನ ನಮ್ಮ ಮಕ್ಕಳು ಹಾಗೂ ನಾವು ಕೂಡ ಪಡ್ಕೊಳ್ಳೋಣ ಅಂತ ಕೇಳ್ಕೊತೀನಿ. ಹಾಗೆ ಮಕ್ಕಳ ಪರೀಕ್ಷಾ ತಯಾರಿ ಹೇಗಿರ್ಬೇಕು ಅನ್ನೋದು ಕೂಡ ಸ್ವಲ್ಪ ಮಾತಾಡೋಣ. ನಮ್ಮ ಮಕ್ಕಳು, ಈಗಿನ ಮಕ್ಕಳು ಜನರೇಷನ್ ಅಲ್ಲಿ ಯಾವ ತರ ಅಂದ್ರೆ ಮೊಬೈಲ್ ಫೋನ್ಗಳು, ಟಿವಿಗಳಲ್ಲೇ ತುಂಬಾ ಸಮಯನ ಕಳೀತಾ ಇದ್ದಾರೆ ಮಕ್ಕಳು. ಓದೋಕ್ಕಿಂತ ಹೆಚ್ಚಿನ ಸಮಯ ಟಿವಿಗಳಲ್ಲಿ ಹಾಗೆ ಮೊಬೈಲ್ಗಳಲ್ಲಿ ಕೊಡ್ತಾ ಇದ್ದಾರೆ. ಅದರಿಂದ ಈಗ ಇನ್ನೇನು ಎಕ್ಸಾಮ್ ಬಂತು, 1 ವೀಕಲ್ಲೆಲ್ಲ ಎಕ್ಸಾಮ್ ಶುರು ಆಗ್ತಿದೆ ಮಕ್ಕಳಿಗೆ. ಹಾಗೆ ಕೆಲವು ಜೊತೆ ಯಾವ ತರ ನಾವು ನಡ್ಕೋಬೇಕು, ಹಾಗೆ ಅವರ ಪರೀಕ್ಷಾ ಒತ್ತಡನ ಹೇಗೆ ನಾವು ಕಮ್ಮಿ ಮಾಡಬಹುದು, ಹಾಗೆ ಅವರ ಮೆಮೊರಿ ಪವರ್ ಹೆಚ್ಚೋದಕ್ಕೆ ಏನ್ ಮಾಡಬಹುದು ಮನೆಯಲ್ಲೇ ಅನ್ನೋದ್ರ ಬಗ್ಗೆ ಮಾತಾಡೋಣ. ಮಕ್ಕಳನ್ನ ಮೊಬೈಲ್ ಫೋನ್ಗಳಿಂದ, ಟಿವಿಗಳಿಂದ ಸ್ವಲ್ಪ ಬ್ರೇಕ್ ಕೊಟ್ಟು ನಾವು ಓದೋ ಕಡೆ ತಂದು ಕೂರಿಸ್ಕೋಬೇಕು ಅಂದ್ರೆ ಒಂದ್ಸತಿ ಈ ಮಂತ್ರವನ್ನ ಬಾಯಲ್ಲಿ ಜಪಿಸಿ ಮಕ್ಕಳ ಜೊತೆ ನಾವು ಕೂಡ ಪ್ರೀತಿಯಿಂದ ನಡ್ಕೊಳ್ಳೋಣ. ಪರೀಕ್ಷಾ ಒತ್ತಡನ ನಾವು ತುಂಬಾ ಹಾಕ್ತೀವಿ, ಯಾಕಂದ್ರೆ ಮಕ್ಕಳಕ್ಕಿಂತ ಹೆಚ್ಚಿನ ಒತ್ತಡ ನಮ್ಗಿದೆ, ಮಕ್ಕಳಕ್ಕಿಂತ ಅಂದ್ರೆ ಪೇರೆಂಟ್ಸ್ಗಿದೆ. ಹೇಗ್ ಮಾಡ್ತಾರೋ ಏನೋ, ಓದೋ ಕಡೆ ಗಮನ ಇರಲ್ಲ ಮಕ್ಕಳಿಗೆ ಅನ್ನೋದು ನಮ್ಮಲ್ಲಿರೋ ಒಂದು ತಳವಳ ಅಂತ ಹೇಳ್ಬೋದು, ಟೆನ್ಷನ್ ಅಂತ ಹೇಳ್ಬೋದು. ಮಕ್ಕಳಿಗೆ ಪರೀಕ್ಷೆ ಅನ್ನೋಕ್ಕಿಂತ ತಂದೆ ತಾಯಿಗೇನೆ ಪರೀಕ್ಷೆ ಟೈಮ್ ಅಂತ ಹೇಳ್ಬೋದು, ಇದು ಹಾಗಿರುತ್ತೆ ಇವಾಗ. ಹಾಗಾಗಿ ಮಕ್ಕಳನ್ನ ಪ್ರೀತಿಯಿಂದ ನಮ್ಮ ಕಡೆಗೆ ಒಲಿಸ್ಕೊಳ್ಳೋಣ, ಪ್ರೀತಿಯಿಂದ ಈ ಮಂತ್ರವನ್ನ ಹೇಳ್ಸೋಣ. ಹೇಳಿಸ್ಬಿಟ್ಟು ಮಕ್ಕಳನ್ನ ಜೊತೆಗೆ ಕೂತ್ಕೊಂಡು ಅವರ ಜೊತೆ ನಾವು ಕೂತ್ಕೊಳ್ಳೋಣ. ಇನ್ನು 15 ಡೇಸ್ ಟೈಮ್ ಇದೆ ಅನ್ನುವಾಗಲೇ ಒಂದೊಂದು ದಿನಕ್ಕೆ ಒಂದು ಸಬ್ಜೆಕ್ಟ್ ಅಂತೆ ಕೂರಿಸ್ಕೊಂಡು ಬರ್ದು ಅದನ್ನ ಬಾಯಲ್ಲಿ ಹೇಳಿಸಿ ಜೊತೆಯಲ್ಲಿ ಕೂತ್ಕೊಂಡು ಓದ್ಸೋಣ. ಆವಾಗ ಬರ್ದು ಕಲಿಯೋದ್ರಿಂದ ಅವರ ತಲೆ ಒಳಗಡೆ ಕೂಡ ಅದು ಉಳಿಯುತ್ತೆ. ಹಾಗೆ ಓವರ್ ಪ್ರೆಷರ್ ಹಾಕೋದು ಬೇಡ. ಕೂತು ನಿಂತು ಅಲ್ಲೆಲ್ಲಾನು ನಾವೇನು ಮಾಡ್ತೀವಿ, ಮಕ್ಕಳು ಕೂತ್ರೆ ನಿಂತ್ರೆ ತಪ್ಪು, ಎಕ್ಸಾಮ್ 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 ಅಂತ ಅವ್ರಿಗೆ ಕಾಟ ಕೊಡ್ತೀವಿ. ಹಾಗೆ ಮಾಡೋದು ಬೇಡ. ಮಕ್ಕಳನ್ನ ಆದಷ್ಟು ಸಮಾಧಾನದಿಂದ ಹ್ಯಾಂಡಲ್ ಮಾಡೋಣ. ಒಂದಿಷ್ಟು ಸಮಯ ಅಂತ ಓದೋದಕ್ಕೆ ಕೊಡೋಣ, ಅವ್ರ ಜೊತೆ ನಾವು ಕೂತ್ಕೊಳ್ಳೋಣ, ಕೂತ್ಕೊಂಡು ಬರ್ಸಿ ಓದಿಸಿ ಕಲ್ಸೋಣ. ಇನ್ನೇನು ನಾಳೆಯಿಂದ ಎಕ್ಸಾಮ್ ಶುರು ಆಗ್ತಿದೆ ಅನ್ನೋ ಟೈಮಲ್ಲಿ ಆದಷ್ಟು ಪ್ರೆಷರ್ ಫ್ರೀ ಮಾಡೋಣ ಮಕ್ಕಳಿಗೆ. ನಾವೇನು ಒಂದು ವೀಕ್ ಮುಂಚೆ ಅಥವಾ 15 ಡೇಸ್ ಮುಂಚೆನೇ ಅವರಿಗೆ ರಿವಿಷನ್ ಸ್ಟಾರ್ಟ್ ಮಾಡಿರ್ತೀವಲ್ಲ, ಅದೇ ಥರ ಸ್ಕೂಲಲ್ಲಿ ಕೂಡ ಸ್ಟಾರ್ಟ್ ಮಾಡಿರ್ತಾರೆ. ಹಾಗಾಗಿ ಸ್ಕೂಲಲ್ಲೂ ಅದೇ, ಮನೆಯಲ್ಲೂ ಅದೇ ಅಂತಂದಾಗ ಮಕ್ಕಳಿಗೆ ಸ್ವಲ್ಪ ಕಿರಿಕಿರಿ ಆಗುತ್ತೆ, ಒತ್ತಡ ಹೇರಿದಾಗ ಆಗುತ್ತೆ. ಹಾಗಾಗಿ ಅವ್ರಿಗೆ ಏಕಾಗ್ರತೆ ಬರೋದಿಲ್ಲ. ಹಾಗಾಗಿ ನಾವು ಆದಷ್ಟು ಒಂದೊಂದು ಸಬ್ಜೆಕ್ಟ್ನೇ ಶುರು ಮಾಡಿ ಅದನ್ನು ಕ್ಲಿಯರ್ ಮಾಡಿಕೊಂಡು ಹೋಗೋಣ. ಹಾಗೆ ಇನ್ನೇನು ನಾಳೆಯಿಂದ ಎಕ್ಸಾಮ್ ಅಂದ ಆಗ ಒಂದು 10 ನಿಮಿಷ 20 ನಿಮಿಷ TV ನೋಡೋದಕ್ಕೆ ಮಕ್ಕಳಿಗೆ ಬಿಡೋಣ, ಓರಲ್ ಕೇಳೋಣ. ತುಂಬ ಮಕ್ಕಳಿಗೆ ಕಷ್ಟ ಆಗ್ತಿರೋ ವರ್ಡ್ಸ್ ಆಗಲಿ ಅಥವಾ ಸಬ್ಜೆಕ್ಟ್ಸ್ ಆಗಲಿ ಬರೆದು ಕಲಿಸೋಣ. ಮ್ಯಾಥಮೆಟಿಕ್ಸ್ ಆಗಲಿ, ಇಂಗ್ಲೀಷು, ಕಂಪ್ಯೂಟರ್, ಕೆಲವೊಂದು ವರ್ಡ್ಸ್ ಮಕ್ಕಳಿಗೆ ಕಷ್ಟ ಅನ್ಸಿರೋದನ್ನ ಬರ್ಸಿ ಕಲಿಸೋಣ. ಹಾಗೆ ಮಕ್ಕಳ ಜೊತೆ ಉತ್ತಮ ರೀತಿಯಲ್ಲಿ ತಂದೆ ತಾಯಿ ನಡ್ಕೊಳ್ಳೋದ್ರಿಂದನೂ ಕೂಡ ಅವರಿಗೆ ಪರೀಕ್ಷೆ ಭಯ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಮಕ್ಕಳ ಮೆಮೊರಿ ಪವರ್ ಹೆಚ್ಚಾಗೋದಕ್ಕೆ ಪ್ರತಿದಿನ ರಾತ್ರಿ ಮಕ್ಕಳು ಊಟ ಆಗಿ ಮಲ್ಕೊಳ್ಳೋ ಸಮಯದಲ್ಲಿ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ಹಾಲು ಕೊಟ್ಟು ಮಲಗೋದ್ರಿಂದ ಮಕ್ಕಳಿಗೆ ಮೆಮೊರಿ ಪವರ್ ಹೆಚ್ಚಾಗುತ್ತೆ. ಇನ್ನು ಪರೀಕ್ಷಾ ಸಮಯದಲ್ಲಿ ಓದಿದ್ದು ನೆನಪಿರತ್ತೆ ಅಂತ ಹೇಳ್ಬೋದು. ಹಾಗೆ ಒಂದೆರಡು ಬಾದಾಮಿಯನ್ನು ನೆನೆ ಹಾಕಿ ಅದನ್ನು ಕೂಡ ಬೆಳಗಿನ ಜಾವ ಸಿಪ್ಪೆ ತೆಗೆದು ಕೊಡೋದ್ರಿಂದ ಕೂಡ ಮಕ್ಕಳಲ್ಲಿ ಮೆಮೊರಿ ಪವರ್ ಹೆಚ್ಚುತ್ತೆ. ಹಾಗೆ ಮಲ್ಕೊಳ್ಳೋ ಟೈಮಲ್ಲಿ ಮಕ್ಕಳಿಗೆ ನಾವು ಇವತ್ತಿನ ದಿನ ನಾವು ಏನು ಮಾಡಿದ್ವೋ ಅದನ್ನ ಹಯಗ್ರೀವನ ಮಂತ್ರ ಒಂದ್ಸತಿ ಹೇಳಿಸಿ, ಇವತ್ತಿನ ದಿನ ನಾವು ಏನು ಓದಿದ್ವಿ, ಬೆಳಗಿಂದ ಏನು ಮಾಡಿದ್ವಿ, ಯಾವ ಸಬ್ಜೆಕ್ಟ್ ಬಗ್ಗೆ ಕುತ್ಕೊಂಡು ಬರೆದ್ವಿ, ಸ್ಪೆಲ್ಲಿಂಗ್ಸ್ ಯಾವ್ದು ಕಲ್ತ್ವಿ ಅನ್ನೋದನ್ನ ಒಂದು ರೀಕಾಲ್ ಮಾಡೋದ್ರಿಂದ ಮಕ್ಕಳಿಗೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಹಾಗೆ ಉಳ್ಕೊಳ್ಳುತ್ತೆ. ಸಬ್ಕಾನ್ಷಿಯಸ್ ಮೈಂಡಲ್ಲಿ ಉಳ್ಕೊಂಡಿದ್ದು ಅವ್ರಿಗೆ ನೆನಪಲ್ಲೇ ಯಾವತ್ತೂ ಇರುತ್ತೆ. ಅಂದರೆ ಅವರ ನೆನಪಿನ ಶಕ್ತಿಯಲ್ಲಿ ಪರ್ಮನೆಂಟಾಗಿ ಉಳಿಯುತ್ತೆ, ಅದು ಅವ್ರಿಗೆ ನೆನಪಾಗಿರುತ್ತೆ, ಮರೆಯೋದಿಲ್ಲ ಮಕ್ಕಳು ಅಂತ ಹೇಳ್ತಾ ಈ ಥರ ಒಂದು ಟ್ರೈ ಮಾಡೋಣ. ನಾವು ಮಲ್ಕೊಳ್ಳೋ ಟೈಮಲ್ಲಿ ಸುಮ್ಮನೆ ಏನೋ ಮಾತಾಡಿಕೊಂಡು ಮಲಗೋ ಬದಲು ಓದಿದ್ನೇ ಕತೆ ರೂಪದಲ್ಲೋ ಅಥವಾ ಪ್ರೀತಿಯಿಂದ ಮಕ್ಕಳ ಜೊತೆ ಸ್ಮೂತಾಗಿ ಇವತ್ತೇನು ಮಾಡಿದ್ವಿ ಬೆಳಗಿಂದ, ಇವತ್ತು ಯಾವ ಕ್ಲಾಸ್ ಆಯಿತು, ಕ್ಲಾಸಲ್ಲಿ ಏನು ಮಾಡಿದ್ರು, ನೀನೇನು ಓದಿದೆ, ನೀನೇನು ಬರೆದೆ, ಸ್ಪೆಲ್ಲಿಂಗ್ಸ್ ಕೇಳೋದು ಅಥವಾ ಏನಾದರೂ ಒಂದು ಟೇಬಲ್ಸ್ ಮಧ್ಯದಲ್ಲಿರೋದನ್ನು ಕೇಳೋದು, ಈ ಥರ ಮಾಡೋದ್ರಿಂದ ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಉಳ್ಕೊಳ್ಳುತ್ತೆ. ಹಾಗೆ ಅವರಿಗೆ ನೆನಪಿನಲ್ಲೇ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆಲ್ಲ ನಾನು thank you so much ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಿದ್ದೀನಿ. Thanks for the watching.